hareraama. ಗುರವೇ ನಮಃ. ಸ್ವಭಾಷಾ ಚಾತುರ್ಮಾಸ್ಯದ ಈ ಶುಭ ದಿನದಂದು ಬೆಂಗಳೂರಿನ, ಅದರಲ್ಲೂ ಕೂಡ ದಕ್ಷಿಣ ಬೆಂಗಳೂರು ಮಂಡಲದ ಸೇವೆ, ಐದು ವಲಯಗಳು ಸೇವಾಧಾರಿಗಳು. ಬೆಂಗಳೂರಿನ ಶ್ರೀ ಅನ್ನಪೂರ್ಣೇಶ್ವರಿ, ವಿಜಯನಗರ, ಶ್ರೀ ರಾಜರಾಜೇಶ್ವರಿ, ಬನಶಂಕರಿ ಮತ್ತು ಶ್ರೀಗಿರಿನಗರದ ನಗರ ವಲಯಗಳ ಶಿಷ್ಯರಿಂದ ಇವತ್ತು ಸೇವೆ ಸಲ್ತಾ ಇದೆ. ನಿಮಗೆಲ್ಲ ವಿಶೇಷವಾದ ಆಶೀರ್ವಾದಗಳು ಮತ್ತು ಇಂದು ಇಲ್ಲಿ ಬಂದು ಸೇರಿರ್ತಕ್ಕಂಥ ಎಲ್ಲ ಶಿಷ್ಯ ಭಕ್ತರಿಗೂ ಶುಭ ಆಶೀರ್ವಾದಗಳು. ಬೆಂಗಳೂರು ಅಂದರೆ ಅದೇನೋ ಅಶೋಕೆಗೆ ಪಕ್ಕದ ಮನೆ ಅಲ್ಲ, ಸಾಕಷ್ಟು ದೂರ ಇದೆ. ಆ ಪರಿಸರವೇ ಬೇರೆ, ಪ್ರದೇಶವೇ ಬೇರೆ, ತುಂಬ ದೂರ ಇದೆ. ಅಷ್ಟು ದೂರದಿಂದ ನೀವು ಇಲ್ಲಿಗೆ ಬಂದ್ರಲ್ಲ, ಏನು ನಿಮ್ಮನ್ನು ಕರ್ಕೊಂಡು ಬಂತು ಅಂತ ಏನಾದರೂ ಒಂದು ಬೇಕು. ಒಂದು ಐದು ನೂರು ಕಿಲೋಮೀಟರ್ಗಳಷ್ಟು ದೂರ ಬರಬೇಕಾದ್ರೆ ಅಲ್ಲಿಂದ ಇಲ್ಲಿಗೆ ಸಮಯ ಎಷ್ಟು ಬೇಕು, ಶ್ರಮ ಎಷ್ಟು ಬೇಕು. ಹೀಗಿರುವಾಗ ಅದಾವುದು ನಿಮ್ಮನ್ನು ಕರ್ಕೊಂಡು ಬಂತು ಇಲ್ಲಿಗೆ ಅಂದರೆ ಅದಕ್ಕೆ ಹೆಸರು ಪ್ರೀತಿ ಅಂತ. ಪ್ರೀತಿಯೇ ಗುರುವಿನಲ್ಲಿಟ್ಟರೆ, ದೇವರಲ್ಲಿಟ್ಟರೆ ಭಕ್ತಿ ಅಂತ ಆಗ್ತದೆ. ಬೇರೆ ಮನುಷ್ಯರಲ್ಲಿಟ್ಟರೆ, ಪ್ರಾಣಿ ಪಶು ಪಕ್ಷಿಗಳಲ್ಲಿಟ್ಟರೆ, ವಸ್ತುಗಳಲ್ಲಿಟ್ಟರೆ ಪ್ರೀತಿ ಅಂತ ಆಗ್ತದೆ ಅದು. ಅದನ್ನೇ ಗುರುವಿನಲ್ಲೋ ದೇವರಲ್ಲಿ ಇಟ್ಟಾಗ ಭಕ್ತಿ ಅಂತ ಅದು ಕರೆಸ್ಕೊಳ್ತದೆ. ಆ ಪ್ರೀತಿ ಮಠದ ಕುರಿತಾದ, ಗುರುಪೀಠದ ಕುರಿತಾದ, ರಾಮದೇವರ ಕುರಿತಾದ ಪ್ರೀತಿ, ಧರ್ಮದ ಕುರಿತು ಇರುವಂಥ ಶ್ರದ್ಧೆ, ನಾವು ನಮ್ಮದು ಎಂಬ ಅಭಿಮಾನ, ನಮ್ಮ ಹಿನ್ನೆಲೆ, ನಮ್ಮ ಪರಂಪರೆ ಬಗ್ಗೆ ಇರುವಂಥ ಕಳಕಳಿ, ಇವೆಲ್ಲ ಸೇರಿ ನಿಮ್ಮನ್ನು ಕರ್ಕೊಂಡು ಬಂದೇವೆ. ವಾಹನಗಳಲ್ಲ, ಇಂಧನ ಅಲ್ಲ, ಬೇರೆ ಯಾವುದೂ ಅಲ್ಲ. ಏನೋ ಒಂದು ಸಿಗ್ತದೆ ಅಂತ ಬಂದಿದ್ದೀರಿ ನೀವು ಇಲ್ಲಿಗೆ ಅಂತ. ಏನು ಅಂದರೆ ನೆಮ್ಮದಿ ಅಂತ. ನೆಮ್ಮದಿಗಾಗಿ ಬಂದಿದ್ದೀರಿ, ಆಶೀರ್ವಾದಕ್ಕಾಗಿ ಬಂದಿದ್ದೀರಿ. ಆಶೀರ್ವಾದ ಒಂದು ಸಿಕ್ಕಿದಾಗ ಬಾಳು ಬೆಳಕಾಗಬಹುದು, ಮುಂದಿನ ದಾರಿ ತೋರಬಹುದು, ವಿಘ್ನಗಳು ದೂರವಾಗಬಹುದು ಎಂಬ ಭರವಸೆಯಲ್ಲಿ ನೀವು ಇಲ್ಲಿಗೆ ಬಂದಿದ್ದೀರಿ. ಆ ಭರವಸೆ ಸತ್ಯ ಆಗಲಿ, ಪೂರ್ಣಾರ್ಥದಲ್ಲಿ ಸತ್ಯವಾಗಲಿ ಎಂಬುದಾಗಿ ನಾವು ಮೊದಲಾಗಿ ನಿಮಗೆ ಆಶೀರ್ವಾದ ಮಾಡುವಂಥದ್ದು.
ಮತ್ತು ಸೇವಾ ದೀಕ್ಷೆ ಇದೆ. ಅನೇಕರು ನೀವು ಹೊಸದಾಗಿ ಹೊಣೆಗಾರಿಕೆಗಳನ್ನು ಸ್ವೀಕಾರ ಮಾಡ್ತೀರಿ ನಿಮ್ಮ ನಿಮ್ಮ ಮಂಡಲ ವಲಯಗಳಲ್ಲಿ ಅಂತ. ಅದನ್ನೆಲ್ಲ ತುಂಬ ಮನಸ್ಸಿಟ್ಟು ಮಾಡಬೇಕು. ಯಾಕೆಂದರೆ ಇದು ನಾಮಕೆ ವಾಸ್ತೆ ಮಾಡುವ ಕೆಲಸಗಳಲ್ಲ, ಇದೆಲ್ಲ ಇಲ್ಲಿಂದ ಬರಬೇಕು, ಆತ್ಮದಿಂದ ಬರಬೇಕು. ಇದು ಪುಸ್ತಕಕ್ಕೋ ಅಕ್ಷರಕ್ಕೋ ಸಭೆಗೋ ವೇದಿಕೆಗೋ ಸಂಬಂಧಪಟ್ಟ ಸಂಗತಿಗಳಲ್ಲ ಇದು. ನಿಮ್ಮ ಆತ್ಮಕ್ಕೂ ಪರಮಾತ್ಮನಿಗೂ ಸಂಬಂಧ, ನಿಮ್ಮ ಆತ್ಮಕ್ಕೂ ಗುರುಪೀಠಕ್ಕೂ ಸಂಬಂಧ. ಹಾಗಾಗಿ ನೀವು ಆತ್ಮಪೂರ್ವಕವಾಗಿ ಆ ಎಲ್ಲ ಸೇವೆಗಳನ್ನು ಮಾಡಬೇಕು, ತುಂಬ ಮುತುವರ್ಜಿಯಿಂದ ಮಾಡಬೇಕು, ತುಂಬ ಆಸ್ಥೆಯಿಂದ ಮಾಡಬೇಕು. ಯಾವುದೊಂದು ಹಿಂದೆ ಬೀಳದಂತೆ, ಯಾವುದೊಂದು ಕೊರತೆ ಆಗದಂತೆ ಈ ಮುಂಬರುವ ಎರಡು ವರ್ಷಗಳ ಕಾಲ ಸೇವೆಯನ್ನು ನೀವು ಮಾಡಬೇಕು. ಮತ್ತು ಯಾರು ಈಗ ಹೊಣೆಗಾರಿಕೆಯ ಬದಲಾವಣೆಗೊಳಗಾಗ್ತೀರೋ ನೀವು ಹೊಸ ಹೊಣೆಗಾರಿಕೆಗೆ ಹೋಗಬೇಕು ಅಂತ. ಯಾರ ಹೊಣೆಗಾರಿಕೆ ಯಾರು ಹೊಣೆಗಾ ಹೊಣೆಗಾರಿಕೆಗಳಿಂದ ಬಿಡುಗಡೆ ಆಗ್ತೀರಿ, ತಾತ್ಕಾಲಿಕ ಅದು ಆ ಬಿಡುಗಡೆ ಅಂದ್ರೆ ಅದು ಹೊಸ ಹೊಣೆಗಾರಿಕೆಗಳಿಗೆ ಹೋಗಬೇಕು. ನೀವು ಖಾಲಿ ಕೈಯಲ್ಲಿ ಇರಬಾರ್ದು. ಏನಾದ್ರೂ ಒಂದು ಮಠದ ಹೊಣೆಗಾರಿಕೆ ನಿಮ್ಮ ಕೈಯಲ್ಲಿ ಇರಬೇಕು ಯಾವಾಗಲೂ. ಯಾವಾಗಲೂ ತಲೆ ಸರಿ ಇರಬೇಕು ಅಂದರೆ ತಲೆಯ ಮೇಲೆ ಮಠದ ಒಂದು ಹೊಣೆ ಇರಬೇಕು ಅಂತ ಯಾವಾಗಲೂ ಅಂತ ಇದ್ರೆ ತಲೆ ಸರಿಯಾಗಿರ್ತದೆ ಅಂತ. ನಮಗೆ ಪೂರ್ವಾಶ್ರಮದಲ್ಲಿ ಯಾರೋ ಒಬ್ರು ಒಬ್ರು ಹಿರಿಯರು, ಪೂರ್ವಾಶ್ರಮದ ಪಿತಾಮಹ ಒಬ್ರು, ಅವ್ರು ಹೇಳ್ತಾ ಇದ್ದ ಒಂದು ಮಾತು ನಮಗೆ ನೆನಪಾಗ್ತದೆ. ಅದೆಲ್ಲ ಒಂದು ಹಳ್ಳಿ ಅದು, ಸಾಗರ ತುಂಬ ದೂರ, ಸಾಗರ ಹತ್ತಿರದ ಪೇಟೆ ಅಂದ್ರೆ ತುಂಬ ದೂರ ಆಗ್ತದೆ, ಹತ್ತಿರದ ಪೇಟೆ ತುಂಬ ದೂರ ಆಗ್ತದೆ ಅದು. ಅಲ್ಲಿಗೆ ನಡ್ಕೊಂಡೇ ಹೋಗ್ಬೇಕಾಗಿತ್ತು, ವಾಹನದ ವ್ಯವಸ್ಥೆ ಯಾವುದೂ ಇರಲಿಲ್ಲ. ಅದು ಮೂವತ್ತು ನಲವತ್ತು ಕಿಲೋಮೀಟ್ರ್ ನಡ್ಕೊಂಡೇ ಹೋಗ್ಬೇಕಾಗಿತ್ತು ಅವತ್ತಿನ ಕಾಲದಲ್ಲಿ. ನಡ್ಕೊಂಡು ಹೋಗ್ಬೇಕಾದ್ರೆ ತಲೆ ಮೇಲೆ ಹೊರೆ ಇರ್ತಿತ್ತು. ಹೋಗ್ತಾ ಅಡಿಕೆ ತಗೊಂಡು ಹೋಗ್ಬೇಕು, ಬರ್ತಾ ಮನೆಗೆ ಬೇಕಾದ ಸಾಮಗ್ರಿಗಳನ್ನು ತಗೊಂಡ್ಬರ್ಬೇಕು, ಅಕ್ಕಿ ತರಬೇಕು, ಇನ್ನೊಂದು ತರಬೇಕು. ತಲೆ ಮೇಲೆ ಒಂದು ಚೀಲ ಇರೋದೇ ಹೋಗ್ತಾ ಅಥವಾ ಬರ್ತಾ ಅಂತ. ಅವ್ರು ಹೇಳ್ತಿದ್ದು ಏನು ಅಂದರೆ, ಅದು ಇಲ್ಲದೆ ಇದ್ರೆ ನಡೆಯುವಾಗ ಮಾರದಂತೆ ಆಗ್ತಾ ಇತ್ತು ಅಂತ. ತಲೆ ಮೇಲೆ ಆ ಚೀಲ ಇಲ್ಲದೆ ಇದ್ರೆ, ಏನು ಅಡಿಕೆ ಚೀಲ ಆಗಲಿ ಅಕ್ಕಿ ಚೀಲ ಆಗಲಿ, ತಲೆ ಮೇಲೆ ಆ ಹೊರೆ ಇಲ್ಲದೆ ಇದ್ರೆ ನಡೆಯೋಕೆ ಕಷ್ಟ ಆಗ್ತಾ ಇತ್ತು ಅಂತ, ನಡೆಯುವಾಗ ಮಾಲದಂತೆ ಆಗ್ತಾ ಇತ್ತು ಅಂತ ಅವ್ರು ಹೇಳಿದ ನೆನಪು ನಮಗೆ ಅಂತ. ನೀವೆಲ್ಲ ಅಂಥ ಕಷ್ಟಗಳನ್ನು ಕಂಡವರೇ ಅಲ್ಲ, ಹೇಗಿದ್ದರು ನಿಮ್ಮ ಮುಂದಿನ ಪೀಳಿಗೆಗೆ ಗೊತ್ತೇ ಇಲ್ಲ ಅದು ಅಂಥ ಕಾಲ ಬಂದಿದೆ. ಯಾಕಂದ್ರೆ ಎಲ್ಲವೂ ಈಗ ಅಂದ್ರೆ ಬಾಯಿಗಿಟ್ಟು ಕೊಡುವಂಥ ಕಾಲ ಬಂದ್ಬಿಟ್ಟಿದೆ. ಬಾಯಿಗೂ ಅಂದ್ರೆ ಈಗ ಜೀರ್ಣವೂ ನಾನೇ ಮಾಡ್ಕೊಡ್ತೇನೆ ಅನ್ನೋದು ಅನ್ನೋದು ಬಂದ್ಬಿಟ್ರೆ ಮುಗೀತು, ಮತ್ತೆ ಇನ್ನೇನು ಬಾಕಿ ಇಲ್ಲ ಅನ್ನುವಷ್ಟು ಆಗ್ಬಿಟ್ಟಿದೆ. ನಮ್ಮ ಪರವಾಗಿ ಯಾವುದಾದ್ರೂ ಒಂದು ಯಂತ್ರಮಾನವ ತಿನ್ನೋದಾದ್ರೆ ಅದೇ ಜೀರ್ಣ ಮಾಡ್ಕೊಳ್ಳೋದಾದ್ರೆ ಒಳ್ಳೇದಿತ್ತು ಅಂತ ಯೋಚನೆ ಮಾಡೋಂಥ ಕಾಲ ಬಂದಿದೆ ಈಗ. ಅದು ಅಂಥ ಕಾಲ ಅಲ್ಲ, ಅದು ತಲೆ ಮೇಲೆ ಭಾರ ಇದ್ದಂಥ ಕಾಲ. ಹಾಗಾಗಿ ಅವರ ತಲೆ ಸರಿ ಇತ್ತು ಅಂತ. ಈಗ ನಮ್ಮ ತಲೆಗಳು ಸರಿ ಇರಬೇಕು ಅಂದ್ರೆ ನಮ್ಮ ನಮ್ಮಗಳ ತಲೆಯ ಮೇಲೆ ದೇವರು ಹೊರಿಸಿದ ಭಾರ ಅಥವಾ ಗುರುಪೀಠ ಹೊರಿಸಿದ ಭಾರ ಇರಬೇಕು, ಅತ್ತಿತ್ತು ಹೋಗದಂತೆ ನಮ್ಮನ್ನದು ಕಾಪಾಡ್ತದೆ ಅದು. ಹಾಗಾಗಿ ಯಾವುದಾದ್ರೂ ಸೇವೆಯನ್ನ ನೀವು ಕೇಳಿ ಯಾರು ಪಡ್ಕೊಳ್ಬೇಕು. ನಾವು ನಿನ್ನೆ ಅದನ್ನೇ ಹೇಳಿದ್ವು. ಈಗ ನೀವು ಯಾವುದೋ ದೂರದ ನೆಂಟರ ಮನೆಗೆ ಹೋದ್ರೆ ನೀವು ಬಾಯಾರಿಕೆಗೆ ಅವ್ರು ಕೊಟ್ಟರೆ ಮಾತ್ರ ನೀವು ಕುಡಿತೀರಿ, ಮತ್ತು ಊಟ ಅವರೇ ಕೇಳಬೇಕಾಗ್ತದೆ. ನೀವಾಗಿ ನೀವು ನಂಗೆ ಊಟ ಆಗಿಲ್ಲ ಊಟ ಹಾಕಿ ಅಂತ ಹೇಳೋಕೆ ತೀರಾ ಹಸಿವಾಗದೇ ಇದ್ರೆ ಮನ್ಸಾಗೋದಿಲ್ಲ ಅಂತ.
ಆದರೆ ಮಠದಲ್ಲಿ ಹಾಗಲ್ಲ ಅಂತ. ಮಠ ನಿಮ್ಮದೇ ಮನೆ ಇದ್ದಾಗದು ಅಂತ. ಹಾಗಾಗಿ ನೀವಾಗಿ ನೀವು ಬಾಯಾರಿಕೆಯನ್ನು ಕೇಳಿ ಪಡಿಬೋದು, ಅಥವಾ ಊಟವನ್ನು ಕೇಳಿ ಮಾಡ್ಬೋದು. ಊಟ ಆಗಿಲ್ಲ ನನಗೆ ಅಂತ ಹೇಳಿ ಊಟ ಮಾಡ್ಬೋದು. ಅವಕಾಶ ಇರ್ತಕ್ಕಂಥ ಜಾಗ ಅದು, ಹೊಂದುವಂಥ ಜಾಗ ಅದು. ಇಲ್ಲೂ ಈ ಸೇವೆ ವಿಷಯಕ್ಕೂ ಬಂತದ್ದು ಅಂತ. ಯಾವುದೇ ಕಾರಣಕ್ಕೂ ನೀವು ಖಾಲಿ ಕೈಯಲ್ಲಿರದೆ ಕೇಳಿ ಪಡೆದು ಸೇವೆಯನ್ನು ಮಾಡಬೇಕು. ಯಾವುದಾದ್ರೂ ಸೇವೆಯನ್ನು, ದೊಡ್ಡದೋ ಸಣ್ಣದು, ನೀವು ಮಾಡುವಂಥದ್ದನ್ನ ತಪ್ಪದೇ ಮಾಡಬೇಕು ಎಂಬುದಾಗಿ ಈ ಸಮಯದಲ್ಲಿ ನಾವು ಅಪೇಕ್ಷೆ ಪಡುವಂಥದ್ದು. ಹಾಗೆ ನೀವು ಕೆಲಸನೂ ಮಾಡಬೇಕು, ಮಾತು ಆಡಬೇಕು, ಮಾತು ಕನ್ನಡದಲ್ಲಿ ಆಡಬೇಕು. ಈ ಚಾತುರ್ಮಾಸ್ಯ ಅದಕ್ಕಿರುವಂಥದ್ದು ಅಂತ. ಸ್ವಭಾಷಾ ಚಾತುರ್ಮಾಸ್ಯ ಒಂದು ಪ್ರೇರಣೆ ಕೊಡೋಕ್ಕಿರುವಂಥ ಚಾತುರ್ಮಾಸ್ಯ. ಬೆಂಗಳೂರಿನಲ್ಲಿ ನಿಮ್ಗೆ ಅದರ ಅನುಭವ ತುಂಬ ಹೆಚ್ಚು. ನಿಮ್ಮ ಸುತ್ತಮುತ್ತ ಇರುವ ವಾತಾವರಣ ಒಳ್ಳೆ ಊರೇ ಅದು, ಅಲ್ಲ ಅಂತಲ್ಲ. ಆದರೆ ಒಂದು ರೀತಿ ಅದು ಸಮುದ್ರ ಇದ್ದ ಹಾಗೆ ಎಲ್ಲವೂ ಬಂದು ಸೇರಿರ್ತದೆ ಅಂತ. ಕೆಲವು ಸರ್ ನಾನು ಎಲ್ಲಿದ್ದೇನೆ, ನಾನು ತಮಿಳುನಾಡಿನಲ್ಲಿದ್ದೇನಾ, ನಾನು ಆಂಧ್ರ ಪ್ರದೇಶದಲ್ಲಿದ್ದೇನಾ, ಅಥವಾ ನಾನು ಇಂಗ್ಲೆಂಡ್ನಲ್ಲಿದ್ದೇನಾ ಅಂತ ಅನುಮಾನ ಬರುವಷ್ಟು ವಾತಾವರಣ ಇರ್ತದೆ ಅಂತ ಅಲ್ಲಿ ಅಂತ. ಹಾಗಾಗಿ ಕನ್ನಡ ಪ್ರಜ್ಞೆ ಜಾಸ್ತಿ ಇರಬೇಕಾದ ಸ್ಥಾನ ಯಾವುದು ಅಂದರೆ ಬೆಂಗಳೂರು ಎಂಬುದಾಗಿ ನಾವು ಭಾವಿಸುವಂಥದ್ದು. ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು ನೀವೆಲ್ಲರೂ ಕೂಡ ಅಂತ. ಆ ಶಬ್ದಗಳು ಮರಳಿ ನಿಮಗೆ ಬರಬೇಕು ಅಂತ. ಮರೆತು ಹೋದ ಶಬ್ದಗಳು, ನಿಮ್ಮ ತಂದೆ ತಾತ ಮಾತನಾಡ್ತಾ ಇದ್ದಂಥ ಶಬ್ದಗಳು, ನೀವೇ ಚಿಕ್ಕ ವಯಸ್ಸಲ್ಲಿ ಮಾತಾಡ್ತಾ ಇದ್ದಂಥ ಶಬ್ದಗಳು, ಅದು ನಿಮ್ಮನ್ನು ಹುಡ್ಕೊಂಡು ಬರಬೇಕು ಅಥವಾ ನೀವು ಅದನ್ನು ಹುಡ್ಕೊಂಡು ಹೋಗಬೇಕು. ಆ ಶಬ್ದಗಳನ್ನು ಶುದ್ಧವಾದ ಮನೆ ಭಾಷೆಯಲ್ಲಿ ನೀವು ಪರಸ್ಪರ ಮಾತಾಡುವಾಗ ಶುದ್ಧವಾದ ಮನೆ ಭಾಷೆಯಲ್ಲಿ ಮಾತಾಡಬೇಕು. ಸಾರ್ವಜನಿಕವಾಗಿ ಮಾತಾಡುವಾಗ ಶುದ್ಧವಾದ ಕನ್ನಡದಲ್ಲಿ ಮಾತಾಡಬೇಕು. ನೋಡಿ, ಇಂಗ್ಲೆಂಡ್ ಅಂದರೆ ಅಲ್ಲಿ ಇಂಗ್ಲೆಂಡ್ ಮತ್ತು ಮತ್ತು ಸ್ಕಾಟ್ಲೆಂಡ್ ಮತ್ತು ವೇಲ್ಸ್ ಈ ಮೂರು ಸೇರಿ ಆ ರಾ ಆ ಒಂದು ರಾಷ್ಟ್ರ ಆಗಿದೆ ಅಂತ ಹೇಳ್ತಾರೆ. ಅಲ್ಲಿ ಈಗ ಲಂಡನ್ ಅಲ್ಲಿ ಇಂಗ್ಲಿಷ್ ಭಾಷೆ ನಡೀತಕ್ಕಂಥದ್ದು, ಸ್ಕಾಟ್ಲೆಂಡಲ್ಲಿ ಇಂಗ್ಲಿಷ್ ನಡೆಯೋದಿಲ್ಲ ಅಂತ. ಅವ್ರು ಸ್ಕಾಟಿಷ್ ಮಾತಾಡ್ತಾರೆ ಅವರು. ವೇಲ್ಸ್ನಲ್ಲಿ ಅದು ಅದು ಲಂಡನ್ಗೆ ತಾಗೇ ಇದೆ, ಅವರು ತಮ್ಮ ಭಾಷೆ ಮಾತಾಡ್ತಾರೆ, ಅವ್ರು ಇಂಗ್ಲಿಷ್ ಮಾತಾಡೋದಿಲ್ಲ. ನಮಗೇನಾಗಿದೆ ಗ್ರಾಚಾರ ಅಂತ, ನಾವ್ಯಾಕೆ ಹೀಗೆ ಮಾಡ್ತೇವೆ ಅಂತ. ಇಲ್ಲಿ ಬಂದು ದುರಾಕ್ರಮಣ ಮಾಡಿ ನಮ್ಮನ್ನು ಆಳಿ ದೋಚ್ಕೊಂಡು ಹೋಗಿ ಇಲ್ಲಿಂದ ನಮ್ಮ ಸಂಪತ್ತನ್ನು, ನಮ್ಮ ಸಂಸ್ಕೃತಿಯನ್ನೇ ಅಸ್ತವ್ಯಸ್ತ ಮಾಡಿ ಮಾಡಿದಂಥವ್ರ ಭಾಷೆಯನ್ನು ಯಾಕೆ ನಾವು ಹುಚ್ಚುಗಟ್ಟಿ ಮಾತಾಡ್ತೇವೆ? ಅಗತ್ಯ ಇಲ್ಲದೆ ಯಾಕೆ ಮಾತಾಡ್ತೇವೆ ನಾವು? ನಮ್ಮ ಭಾಷೆಯಲ್ಲಿ ಯಾಕೆ ಬೆರೆಸ್ತೇವೆ ನಾವು ಆ ಭಾಷೆಯನ್ನು? ಹಾಗಾಗಿ ಒಂದು ಬದಲಾವಣೆ ಆರಂಭ ಆಗಬೇಕು ಅಂತ, ಶಬ್ದಗಳೆಲ್ಲ ಬರಬೇಕು ಮರಳಿ ನಮ್ಮ ಶಬ್ದಗಳು ಅಂತ. ಈ ಊರಿನಲ್ಲಿ ಈ ಕಡೆಗೆ ಒಂದು ಶಬ್ದ ಇತ್ತು, ನಾವು ಚಿಕ್ಕ ವಯಸ್ಸಲ್ಲಿ ನಾವು ಇಲ್ಲೇ ಓದಿದ್ದು, ಗೋಕರ್ಣದಲ್ಲಿ ಅಧ್ಯಯನ ಮಾಡಿದ್ದು ನಾವು. ಅಲ್ಲಿ ಖಾಲಿ ಬರಡು ಅಂತ ಒಂದು ಶಬ್ದ ಇತ್ತು. ಆ ಶಬ್ದ ಈಗಿಲ್ಲ, ಅದು ನಮ್ಮ ಗೋತಲಿಗಳ ಹಾಗೆ ಅದು ಕೂಡ ಮರೆಯಾಗಿದೆ ಆ ಶಬ್ದ ಅಂತ. ಖಾಲಿ ಬರಡು ಅಂದ್ರೆ ಏನು? ಅದು ಸುಮ್ಮನೆ ವ್ಯರ್ಥ, ಪ್ರಯೋಜನ ಇಲ್ಲ ಅನ್ನೋದಕ್ಕೆ ಆ ಖಾಲಿ ಬರಡು ಖಾಲಿ ಬರಡು ಅನ್ನೋ ಶಬ್ದ ಬಳಸ್ತಾ ಇದ್ರು. ನಿನ್ನೆ ಒಬ್ಬರು ಸಂಪಾದಕರ ಚರ್ಚೆ ಮಾಡ್ತಾ ಇದ್ರು ನಿನ್ನೆ ರಾತ್ರಿ ನಾವು. ಆಗ ಅಂದ್ರೆ ಈ ವಿಷಯ ಬಂತು, ಖಾಲಿ ಬರಡು ಅಂದ್ರೆ ಏನು ಅಂತ. ಅದು ಖಾಲಿ ಬರಡು, ಅದು ಬರಡು ಅಂತಾಗಿದೆ. ಬರಡು ಬರಡು ಅಂದ್ರೆ ಆ ಭೂಮಿಯಲ್ಲಿ ಏನು ಬಿತ್ತಿದ್ರು ಬೆಳೆಯೋದಿಲ್ಲ, ಉಪಯೋಗ ಇಲ್ಲ. ಯಾಕೆ ನೀವು ಆ ಬರಡು ಭೂಮಿಯನ್ನು ನೀವು ಹತ್ತು ಎಕರೆ ಕೊಟ್ಟರೆ ಏನು ಮಾಡೋಕ್ಕೆ ಸಾಧ್ಯ? ಅದನ್ನ ಸುಮ್ಮನೆ ಇಟ್ಕೊಂಡಿರ್ಬೇಕು ನೀವು ಅಷ್ಟೇ ಅಂತ. ಹಾಗಾಗಿ ಖಾಲಿ ಅಂದರೆ ಏನಿಲ್ಲ ಒಳಗಡೆಗೆ, ಸತ್ವ ಸಾರ, ಬರಡು ಏನು ಹಾಕಿದ್ರು ಬೆಳೆಯೋದಿಲ್ಲ, ಹುಟ್ಟೋದಿಲ್ಲ ಅಂಥದ್ದು ಅಂತ. ಹಾಗಾಗಿ ಯಾರು ಒಂದು ಮನುಷ್ಯ ಉಪಯೋಗ ಇಲ್ಲ ಅಂದ್ರೆ ಖಾಲಿ ಬರಡು ಅಂತ ಆ ಥರ ಬೈತಾ ಇದ್ರು. ಈ ಬೈಲಿಕ್ಕಾದ್ರೂ ಒಂದು ಒಳ್ಳೆ ಶಬ್ದ, ಕನ್ನಡ ಶಬ್ದ ಬಳಸಿ ಅಂತ. ಈ ನಮ್ಮಲ್ಲಿ ಕೆಲವರಿದ್ದಾರೆ, ಅವ್ರಿಗೆ ಸಿಟ್ಟು ಬಂದ್ರೆ ಇಂಗ್ಲೀಷ್ ಬಂದ್ಬಿಡ್ತದೆ ಕೂಡಲೇ ಅಂತ. ಸಮಾಧಾನದಲ್ಲಿದ್ದಾಗ ಕನ್ನಡ ಮಾತಾಡ್ತಾ ಇರ್ತಾರೆ, ಸಿಟ್ಟು ಬಂತು ಅಂದ್ರೆ ಇಂಗ್ಲೀಷ್ ಮಾತಾಡೋಕೆ ಶುರು ಮಾಡ್ಬಿಡ್ತಾರೆ ಇದ್ದಕ್ಕಿದ್ದಾಗೆ ಅಂತ. ಯಾಕಪ್ಪ? ನಮ್ಮಲ್ಲಿ ದಕ್ಷಿಣ ಕನ್ನಡದಲ್ಲಿ ಕೆಲವು ಸಾರಿ ಅದೇ ಅಲ್ಲಿ ತುಳುವರು ಮಾತಾಡ್ತಾರೆ. ಅಂದ್ರೆ ಈಗ ದಕ್ಷಿಣ ಕನ್ನಡದಲ್ಲಿ ನಮ್ಮ ಮಠದ ಶಿಷ್ಯರ ಭಾಷೆ ಮಾತೃಭಾಷೆ ಹವ್ಯಕ ಭಾಷೆಯಲ್ಲಿ ತುಳು ಅಲ್ಲ ಅವರಿದ್ದು. ಆದ್ರೆ ಅವರು ಮತ್ತೊಬ್ಬ ಬ್ರಾಹ್ಮಣನಾಗಿ ತುಳು ಭಾಷೆಯಲ್ಲಿ ಮಾತಾಡಿದ್ರು ಅನ್ನೋ ಅರ್ಥವೇ ಬೇರೆ ಅದಕ್ಕೆ ಅಂತ. ಅದೊಂದು ಸ್ವಲ್ಪ ಅವನನ್ನ ಅಂದ್ರೆ ತುಳು ಎತ್ತಿದ್ರೆ ಸಾಕು ಬೈದ ಹಾಗೆ ಅವನನ್ನ ಅಂತ, ಸ್ವಲ್ಪ ಅವನು ಕೆಳಗೆ ಮಾತು ಕೆಳಗೆ ಮಾಡಿ ಮಾತಾಡಿದಾಗ ಅವನ ಅಭಿಪ್ರಾಯ ಇದೆ ಅಲ್ಲಿ ಅಂತ. ಹಾಗಾಗಿ ನಾವು ನಮ್ಮ ಭಾಷೆಯನ್ನು ಬಿಡಬಾರ್ದು, ನಮ್ಮ ಭಾಷೆಯನ್ನು ನಾವು ಮಾತಾಡಬೇಕು. ತುಂಬ ಸಮೃದ್ಧವಾದ ಭಾಷೆ ನಮ್ಮದು, ತುಂಬ ಒಳ್ಳೆ ಭಾಷೆ ನಮ್ಮದು. ಸ್ವಭಾಷಾ ಚಾತುರ್ಮಾಸ್ಯ ನಿಮಗೆಲ್ಲ ಅದಕ್ಕೆ ಪ್ರೇರಣೆ ಕೊಡಲಿ. ಬೆಂಗಳೂರಿಂದ ಅದರ ಒಂದು ವೇಳೆ ಬೆಂಗಳೂರಲ್ಲಿ ಇದು ಚಾಲ್ತಿಗೆ ಬಂದರೆ ಇಡೀ ಕರ್ನಾಟಕ ರಾಜ್ಯಕ್ಕೆ ಬರ್ತದೆ ಅದು. ತಲೆಗೆರೆದ ನೀರು ಕಾಲಿಗೆ ಬಂತು ಅನ್ನೋ ಹಾಗೆ ಏನಾದ್ರು ಬೆಂಗಳೂರಿನಲ್ಲಿ ಈ ಅಭಿಯಾನ, ಈ ಆಂದೋಲನಕ್ಕೊಂದು ರೂಪ ಬಂತು, ಶಕ್ತಿ ಬಂತು ಅಂದರೆ ಇಡೀ ರಾಜ್ಯದ ಮೇಲೆ ಪ್ರಭಾವ ಆಗ್ತದೆ ಅಂತ. ಹಾಗಾಗಲಿ ಅನ್ನೋದು ಒಂದು. ಇನ್ನೊಂದು, ಈ ramachandrapura mutt ದ ಶಿಷ್ಯರು ಒಂದು ಶುದ್ಧ ಕನ್ನಡ ಮಾತಾಡೋರು ಅಂತ ಜನಕ್ಕೆ ಗೊತ್ತಾಗಲಿ ಅಂತ, ಹಾಗೆ ನಿಮ್ಮನ್ನು ಗುರುತಿಸ್ಲಿ ಅಂತ. ಈಗ ದಕ್ಷಿಣ ಕನ್ನಡದವ್ರು ಮಾತಾಡೋಕೆ ಶುರು ಮಾಡಿದರೆ ಕನ್ನಡವನ್ನ ಒಂದೆರಡು ನಿಮಿಷದಲ್ಲಿ ಹೇಳ್ಬೋದು ದಕ್ಷಿಣ ಕನ್ನಡದವ್ರು ಇವನು ಅಂತ. ಇತ್ತೀಚೆಗೆ ಕಷ್ಟ ಆಗ್ತಾ ಇದೆ ಇದು, ಮೊದಲು ಗೊತ್ತಾಗ್ತಿತ್ತು ಸರಿಯಾಗಿ ಅಂತ. ಅವ್ರ ಮಾತಾ ಉಚ್ಚಾರಣೆ ಕ್ರಮದಲ್ಲಿ ಆ ಶಬ್ದಗಳನ್ನು ಪೂರ್ತಿ ಬಿಡಿಸಿ ಬಿಡಿಸಿ ಹೇಳುವಾಗ ದಕ್ಷಿಣ ಕನ್ನಡ ಅಂತ ಗೊತ್ತಾಗ್ತಾ ಇತ್ತು ಅಂತ. ಹಾಗೆ ramachandrapura mutt ದ ಶಿಷ್ಯ ಅಂದ್ರೆ ಅವನು ಶುದ್ಧ ಕನ್ನಡ ಮಾತಾಡ್ತಾನೆ ಅಂತ. ಅಪರೂಪದ ಕನ್ನಡ ಶಬ್ದ ಪ್ರಯೋಗ ಆಯ್ತು ಅಂದ್ರೆ ramachandrapura mutt ದ ಶಿಷ್ಯ ಇರಬೇಕು ಅಂತ ಅನ್ನುವಂತೆ ಆಗ್ಬೇಕು ಅನ್ನೋದಾಗ ಅಪೇಕ್ಷೆ ಪಡುವಂಥದ್ದು. ಹಾಗಾಗಿ ಬೆಂಗಳೂರು ವಿಶೇಷ ಪ್ರಯತ್ನವನ್ನ ಈ ದಿಕ್ಕಿನಲ್ಲಿ ಮಾಡಲಿ ಎಂಬುದಾಗಿ ನಾವು ಈ ಸಂದ ಈ ಸಂದರ್ಭದಲ್ಲಿ ಹಾರೈಸ್ತೇವೆ. ಹಾಗೆ ನಿಮಗೆಲ್ಲರಿಗೂ ಈ ಚಾತುರ್ಮಾಸ್ಯ ದೊಡ್ಡ ಪ್ರೇರಣೆಯನ್ನು ಕೊಡಲಿ. ನಿಮ್ಮ ನಮ್ಮತನ, ನಮ್ಮ ಭಾಷೆ, ನಮ್ಮ ಸಂಸ್ಕೃತಿ ಬಗ್ಗೆ ಒಳ್ಳೆ ಪ್ರೇರಣೆ ಕೊಡಲಿ. ಹಾಗೆ ನಿಮ್ಮ ಜೀವನಕ್ಕೂ ಒಳ್ಳೆಯದಾಗಲಿ, ನಿಮ್ಮ ನಿತ್ಯ ಜೀವನಕ್ಕೆ ಅದು ಶ್ರೇಯಸ್ಸನ್ನು ಉಂಟು ಮಾಡಲಿ. ನೀವು ಇಲ್ಲಿ ಬಂದು ಹೋದ ಈ ಭೇಟಿಯ ಫಲಿತಾಂಶವಾಗಿ ಹೋಗುವಾಗ ಏನನ್ನು ತಗೊಂಡು ಹೋದೆ ಅಂದರೆ ಬೆಳಕನ್ನು ತಗೊಂಡು ಹೋದೆ ಅಂತ, ಬದುಕಿಗೆ ಬೆಳಕನ್ನು ತಗೊಂಡು ಹೋದೆ ಎನ್ನುವಂತೆ ಆಗಲಿ. ನಿಮ್ಮ ಜೀವನದಲ್ಲಿ ಎಲ್ಲೆಲ್ಲಿ ಕತ್ತಲೆ ಇತ್ತು ಅಲ್ಲೆಲ್ಲ ಬೆಳಕಾಗಲಿ ಎಂಬುದಾಗಿ ಈ ಸಮಯದಲ್ಲಿ ಹಾರೈಸ್ತೇವೆ. ನಿಮಗೆಲ್ಲ ಪ್ರಭು ಶ್ರೀರಾಮಚಂದ್ರ ಮತ್ತು ಗುರು ಪರಂಪರೆ ಒಳ್ಳೆಯ ಆಯುಸ್ಸನ್ನು, ಆರೋಗ್ಯವನ್ನು, ಶ್ರೇಯಸ್ಸನ್ನು, ನೆಮ್ಮದಿಯನ್ನು ಕೊಡಲಿ. ನಿಮಗೆಲ್ಲರಿಗೂ ಪೂರ್ಣ ಶ್ರೇಯಸ್ಸು ಉಂಟಾಗಲಿ ಎಂಬುದಾಗಿ ಈ ಸಮಯದಲ್ಲಿ ಆಶೀರ್ವದಿಸ್ತೇವೆ. ಶುಭವಾಗಲಿ ಅಂತ ಅರ್ಪಣೆ ಆಗ್ತದೆ. hareraama.
ಗೋಕರ್ಣ ಮಂಡಲಾಧೀಶ್ವರ Srimajjagadguru Shankaracharya Sri Sri Raghaveshwara Bharati ಸ್ವಾಮಿ ಮಹಾರಾಜ ಕೀ.